ಈ ವರ್ಷನೂ ಬಹುತೇಕ ಆಗೋದಿಲ್ಲ ಅಂತೇಳಿ ಒಂದು ಆಶಾಭಾವನೆ ಐತೆ. ಆದ್ರೂ ಕೂಡ ನೀರಿನ ಸಮಸ್ಯೆ ಉದ್ಭವ ಆದ್ರೆ ನಾವು ನೀವು ಕೂಡ ಮತ್ತೆ ಪ್ರಯತ್ನ ಮಾಡ್ತೀವಿ.
ಈ ಕಡೆ ಬರಂಗಿಲ್ಲ, ಸೈಡ್ ಬರಂಗಿಲ್ಲ, ಬಾಲ ಮುಂದೆ ಇಲ್ಲ.
Thank
ವರ್ಷದ ಪರಿಸ್ಥಿತಿ ಈ ವರ್ಷ ಇಲ್ಲ ಸರ್. ಇಲ್ಲಿವರೆಗೂ ಯಾವುದೇ ಟ್ಯಾಂಕರ್ಗಳನ್ನು ನಾವು ಚಾಲೂ ಮಾಡಿಲ್ಲ. ಆದ್ರೆ ಏಪ್ರಿಲ್ ಒಳಗೆ ಏನು ಏಪ್ರಿಲ್ದೊಳಗೆ ನಮ್ಗೆ ಸಮಸ್ಯೆ ಉದ್ಭವ ಆಗುವಂಥ ಪಂಚಾಯತ್ಗಳ ಮತ್ತು ಗ್ರಾಮಗಳನ್ನು ಐಡೆಂಟಿಫೈ ಮಾಡ್ಕೊಂಡೇವೆ ಸರ್. ಏಪ್ರಿಲ್ ಕೊನೆ ವಾರ ಏಪ್ರಿಲ್ ಕೊನೆ ವಾರಕ್ಕೆ ಒಂದು ಹನ್ನೊಂದು ಪಂಚಾಯತ್ಗಳಲ್ಲಿ ಮತ್ತು ಹತ್ತೊಂಬತ್ತು ಗ್ರಾಮಗಳಲ್ಲಿ ಐ ಸಮಸ್ಯೆ ಉದ್ಭವ ಆಗುತ್ತೆ ಸರ್. ಅವಾಗ ಟ್ಯಾಂಕರ್ ಹಚ್ಚಬೇಕಾಕತಿ. ಆ ಟ್ಯಾಂಕರ್ಗಳನ್ನು ಕೆಲವೊಂದಿಷ್ಟು ಅಂದರೆ ಏಳು ಪಂಚಾಯತಿ ಒಳಗೆ ಸ್ವಂತ ಸಂಪರ್ಕ ಸ್ವಂತ ಗ್ರಾಮ ಪಂಚಾಯತಿ ಕೊಳವೆ ಬಾವಿಗಳದಾವ ಸರ್. ಉಳಿದದ್ದು ರೈತರ ಕಡೆ ಐಡೆಂಟಿಫೈ ಮಾಡ್ಕೊಂಡೇವೆ ಸರ್ ನಾವು. ಉಳಿದ ಕಡೆ ಎಲ್ಲ ಆ ರೈತರು ಪ್ರತಿ ಹೋದ ವರ್ಷನೂ ರೈತರೇ ನಮ್ಗೆ ಇದನ್ನು ಕೊಟ್ಟಿದ್ರು, ಕೊಳವೆ ಬಾವಿ ಮೂಲಕ ನಮ್ಗೆ ಟ್ಯಾಂಕರಿಗೆ ತಲುಪಿಸಿ ಟ್ಯಾಂಕರ್ನಿಂದ ನಾವು ಜನರಿಗೆ ನೀರು ಕೊಟ್ಟಿದ್ವಿ. ಈ ವರ್ಷನೂ ಹಾಗೆ ರೈತರದ.
ಏನೂ ಪ್ರಾಬ್ಲಮ್ ಇಲ್ಲ ಈಗ, ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ಮತ್ತೆ ಈಗ ಒಂದೀಗ ಫೋನ್ ಬರ್ತದ. ಈಗ ಚಂಕೆರೆಯಾಗ ಕುಡಿಯಾಕ ನೀರಿಲ್ಲ ಮತ್ತು ಕಿರಣಿಗೆ ಕುಡಿಯಾಕ ನೀರಿಲ್ಲ ಅಂತ. ನೋಡ್ರಪ್ಪ, ಕಂಪ್ಲೇಂಟ್ ಬಂದು ಅಂದ್ರೆ ನಾವು ಬಂದು ನಿಮ್ಮ ಮೇಲೆ ಆಕ್ಷನ್ ತಗೋಬೇಕಾಗ್ತದೆ ನೋಡ್ರಿ. ಎಲ್ಲೂ ಕಂಪ್ಲೇಂಟ್ ಬಂದು ಅಂದ್ರೆ ಈಗ ನೀವ್ ಏನ್ ಮಾಡ್ತೀರಿ ಮಾಡ್ರಿ. ನೀವು ನಾಳೆಯಿಂದನೂ ಚಾಲು ಮಾಡಿದ್ರು ಏನ್ ತೊಂದರೆ ಇಲ್ಲ ನಮ್ಗೆ. ಜನರ ಕಂಪ್ಲೇಂಟ್ ಬರ್ಬಾರ್ದಂಗ ನೋಡ್ಕೊಳ್ಳೋದು ಜವಾಬ್ದಾರಿ. ಯಾರೇ ಇದ್ರೂ ಅದಕ್ಕೊಂದು ಸ್ವಲ್ಪ ಸ್ಪಂದಿಸಿ. ಈಗ ಜಾನುವಾರುಗಳಿಗೆ ಪ್ರಾಬ್ಲಮ್ ಆಯ್ತು ಅಥವಾ ಕುಡಿ ನೀರಿನ ಇರಲಿ, ದನಗಳಿಗಿರ್ಲಿ ಅಥವಾ ಯಾರಿಗೆ ಮನುಷ್ಯರಿಗಿರ್ಲಿ, ಯಾವ ತೊಂದರೆ ಆಗಬಾರ್ದಂಗೆ ಎಲ್ಲಾರ್ದು ನೋಡ್ಕೊಂಡು ಅದೇ ಕರೆದು ಮೀಟಿಂಗ್ ಮಾಡೋದ್ರೊಳಗೆ ಏನು ಅರ್ಥ ಇಲ್ಲ. ಮೀಟಿಂಗ್ದಾಗ ಅದನ್ನ ಅದ ಅದ ವಿಷಯಗಳು ಚರ್ಚೆ ತಿರುಗಿ ತಿರುಗಿ ಅದನ್ನ ಹೇಳೋದು ಅರ್ಥ ಇಲ್ಲ. ಈಗ ನಾಳೆ ಇವು ನಮ್ಮ ಯಾವ ಮಸೂಳಿ, ಲೋಕುರ ಮತ್ತು ಕೆಂಪಾಟ್, ಡಮನ್ಯಾಳ ತಾಲೂಕು ಇಲ್ಲಿಯೂ ಸಹಿತ ಸಮಸ್ಯೆ ಬಿದ್ದರೆ ಏನು ಮಾಡ್ಬೇಕು ಅನ್ನೋದು ಈಗ ನೀವು ಅದನ್ನ ತಯಾರಿಯಲ್ಲಿ ತಗೋರಿ. ಅದಕ್ಕೆಲ್ಲ ಅಧಿಕಾರಿಗಳು ಒಬ್ಬೊಬ್ಬರನ್ನ ಕರೆದು ಹೇಳೋದು, ಏ ನನಗೆ ಕರೆದಿಲ್ಲ, ನನಗೇನು ಸಂಬಂಧ ಇಲ್ಲ ಅನ್ನೋದಿಲ್ಲ. ಈಗ ಹ್ಮ್ ಯಾರು ಕರೆದು ಹೇಳಿ ಅವ್ರ ಯಾಕ ಏನ್ ಹೇಳಿದ್ರ ಹಂಗ ನೀವೆಲ್ಲ ತಿಳ್ಕೊಳಕ್ ಹೋಗ್ಬಾರ್ದು. ಎಲ್ಲರಿಗೂ ಒಂದ ವ್ಯವಸ್ಥೆ, ಯಾವುದು ಬರಗಾಲದಲ್ಲಿ ತೊಂದರೆ ಆಗಬಾರ್ದು ನೋಡ್ಕೊಳ್ಳೋದ. ನಿಮ್ಗೇನು ಬೇಕಾಯ್ತಂದ್ರೆ ನಿಮ್ದು ಏನೋ ವ್ಯವಸ್ಥೆ ಆ ಹಣಕಾಸು ಡೈರೆಕ್ಟ್ ಇಬ್ರು ತಹಸೀಲ್ದಾರ್ ಕೂಡ ಸಂಪರ್ಕ ಮಾಡ್ರಿ. ನಿಮ್ಗೆ ಏನೇನೈತೆ ಅದನ್ನ ಹೆಂಗೆ ಹೆಂಗೆ ಸಮಸ್ಯೆಗಳು ಬರ್ತಾವ ಆ ಸಮಸ್ಯೆ ಸ್ಪಂದಿಸಿ ನಾವೆಲ್ಲ ಕಾರ್ಯರೂಪ ಮಾಡ್ಕೋಬೇಕಾಗ್ತಿ, ಕಾರ್ಯರೂಪಕ ಆಗಿ ಕೆಲಸ ಮಾಡ್ಬೇಕಾಗ್ತೈತಿ. ಇದು ಎರಡು ತಿಂಗಳು ಈಗ ನಾವೆಲ್ಲ ಸ್ವಲ್ಪ ತ್ರಾಸ ತಗೊಂಡಿದ್ದು ಜನರಿಗೆ ಮಳೆಗಾಲಿಗೆ ನಮಗೇನು ಹೇಳಕ್ ಬರಲ್ಲ. ಒಂದು ಮಧ್ಯದಾಗ ಒಂದು ಮಳೆ ಆಯ್ತಂದ್ರೂ ಅದು ಸ್ವಲ್ಪ ಸಮಸ್ಯೆ ಕಡಿಮೆ ಆಗ್ಬೋದು ಅನ್ನುವಂಥ ನಿರೀಕ್ಷೆ ಅದೆಲ್ಲ. ಆಮೇಲೆ ಹೊಳೆಗೆ ನೀರು ಬಂದು ಅಂದ್ರೂ ಏನು ದೊಡ್ಡ ಸಮಸ್ಯೆ ಆಗಲ್ಲ. ಮಹಾರಾಷ್ಟ್ರದವ್ರಿಗೂ ನಾನು ಮುಖ್ಯಮಂತ್ರಿಗಳಿಗೆ ಮೊನ್ನೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಜೊತೆ ಮಾತಾಡ್ರಿ ಅಥವಾ ಅಲ್ಲಿ ನೀರಾವರಿ ಮಂತ್ರಿ ನೋಡಿ ಕೊಯ್ನಾದಿಂದ ಎರಡು ಟಿ ಎಂ ಸಿ ನೀರು ಬಿಡ್ಲಿಕ್ಕೆ ಹೇಳ್ರಿ ಅಂತೇಳಿ ನಾನು ಈಗಾಗಲೇ ಮುಖ್ಯಮಂತ್ರಿ ಅವರಿಗೆ ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಆದರೆ ಎಸ್ಪೆಷಲಿ ಅವರು ನಾವು ಅಲ್ಲಿ ಹೋಗಿ ಇಪ್ಪತ್ತೈದು ವರ್ಷದಿಂದ ಪ್ರತಿ ವರ್ಷ ನಾವೆಲ್ಲ ಎಮ್ ಎಲ್ ಎಗಳು ನಮ್ಮ ನೀರಾವರಿ ಮಂತ್ರಿ ಹೋಗಿ ಹೋಗಿ ಅವ್ರಿಗೆ ವರ್ಷಕ್ಕೆ ಒಂದು ಎರಡೆರಡು ಕೋಟಿ ರೂಪಾಯಿ ಕಟ್ಟಿ ನೀರು ಬ ತೊಗೊಂಬಂದಿದ್ದು ಉದಾಹರಣೆಗಳು ಹಿಂದಿನ ಕಾಲದಲ್ಲಿ ಇದಾವೆ. ನಾವು ಎರಡು ಸಾವಿರದಲ್ಲಿ ಹೋಗಿದ್ವಿ ಎಲ್ಲರೂ ಒಮ್ಮೆ. ಇಪ್ಪತ್ತೈದು ವರ್ಷ ಹಿಡ್ದ ನಾವು ಅವ್ರ ತಗ ಹೋಗ್ತಿದ್ದೆವು. ಒಮ್ಮೊಮ್ಮೆ ಸ್ಪಂದನೆ ಮಾಡ್ತಾರೋ ಒಮ್ಮೆ ಮಾಡಲ್ಲ ಅವರು, ಅದು ಬೇರೆ ವಿಷಯ. ಬಟ್ ಈಗ ಅನಕ ಇವ್ರು ನಾವು ಫೋನ್ ಮ್ಯಾಗ ಹೇಳ್ರೆ ನೀರು ಬಿಡೋ ವಿಚಾರದಲ್ಲಿ ಅವ್ರ ಮನಸ್ಥಿತಿದಲ್ಲಿ ಇರಲ್ಲ ಅವರು. ಅದಕ್ಕಾಗಿ ಅದನ್ನು ಪ್ರಯತ್ನ ಅವ್ರಿಗೆ ದುಡ್ಡು ಕೊಡಬೇಕಾದೈತಿ. ನಾವು ದುಡ್ಡು ಕೊಟ್ಟಿವಿ ಅಂದ್ರೆ ಏನೋ ಬಿಡುವ ಒಂದು ಚಾನ್ಸಸ್ ಇರ್ಬೋದು ಅನ್ನುವಂಥದ್ದು. ಅದನ್ನು ನಾವು ಅಲ್ಲಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಅಂದರೆ ನಿಮಗೆ ಕೊಟ್ಟಂಥ ಜವಾಬ್ದಾರಿಯನ್ನು ನೀವು ಸರಿಯಾಗಿ ಎಲ್ಲರೂ ಮಾಡಬೇಕು ಅನ್ನುವಂಥ ಕಳಕಳಿಯ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ನಾನು.
ಅಲ್ಲಿ ಮೊಬೈಲ್ ಆ್ಯಪ್ದು ಭಾಳ ಸಮಸ್ಯೆ ಆಯಿತು, ಪೇಮೆಂಟ್ ಆಗಬೇಕಾದ್ರೆ ಸಮಸ್ಯೆ ಆಗ್ತದೆ. ಅದಕ್ಕೆ ಹೆಚ್ಚಿನ ಮಹತ್ವ ಕೊಡಲಾರ್ದೆ ಸಾಧ್ಯವಾದ ನಮ್ಮ ಹಂತದಲ್ಲಿ ಏನೇನು ಮಾಡ್ಕೋಬೇಕು ಅದನ್ನು ನಾವು ಪ್ರಿಕಾಷನರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಅದನ್ನು ಮಾಡ್ಕೋಬೇಕು. ಎಲ್ಲಿವರೆಗೆ ಸರ್ಕಾರದ ಆದೇಶ ಬರಲ್ವಾ ಅಲ್ಲಿವರೆಗೆ ನೀವೇನು ಮಾಡಬೇಕು, ಗ್ರಾಮ ಪಂಚಾಯತಿಯಿಂದ ಎಲ್ಲೇ ಕುಡಿಯೋ ನೀರಿನ ಸಮಸ್ಯೆ ಆದರೆ ತಕ್ಷಣ ಸ್ಪಂದನೆ ಮಾಡಬೇಕು. ವಿಶೇಷವಾಗಿ Kagwad ತಾಲೂಕದಲ್ಲಿ ಯಾವುದೋ ಸಮಸ್ಯೆ ಇಲ್ಲದೇ ಇದ್ದರೂ ಕೂಡ ಕೆಂಪವಾಡ, ಮಂಗಸೂಳಿ ಮತ್ತು ಲೋಕೂರು ಅಲ್ಲಿ ಕೂಡ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆದರೂ ಕೂಡ ನಾವು ಪ್ರಿಕಾಷನ್ ಈಗ ಏನು ಹೇಳಿದ್ದೀವಿ ಅವು ಮೂರು ಪಂಚಾಯತಿ ಕೂಡ ತಾವು ಕಾರ್ಯಪ್ರವೃತ್ತರಾಗಿ ಅಲ್ಲಿ ಕೆಲಸ ಮಾಡಬೇಕಾಗ್ತದೆ. ನಾನು ಮತ್ತು ವಾಲಿಯವರು ಒಂದು ಈ ವಾರದಲ್ಲಿ ಈ ಮೂರು ಗ್ರಾಮ ಪಂಚಾಯತಿಗಳಿಗೆ ಭೇಟಿ ಕೊಟ್ಟು ನಾವು ಪರಿಶೀಲನೆ ಕೂಡ ನಾವು ಮಾಡಲಿಕ್ಕೆ ಬರ್ತಾ ಇರ್ತೀವಿ. ಮತ್ತೇನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು.
ಇರೋದೇ ಅದನ್ನ ಯಾವ ರೀತಿಯಾಗಿ ನಾವು ಅದನ್ನ ಎದುರಿಸಬೇಕು ಅನ್ನೋದು ಬಹಳಷ್ಟು ಉಪಯುಕ್ತ ಸೂಚನೆಗಳು ಕೊಟ್ಟಿದ್ದಾರೆ. ಈಗಾಗಲೇ ಬರ ಅಂತ ಹೇಳಿ ಘೋಷಣೆ ಆಗಿಲ್ಲ ಅಂತ ಹೇಳಿ ಸರ್ ನಾವು ಸುಮ್ಮನೆ ಕೊಡೋದಿಲ್ಲ ಸರ್. ತಾವು ಹೇಳ್ದಂಗೆ ಟ್ಯಾಂಕರ್ ಮಾಡಿಕೊಂಡು ಒಂದು ಟೆಂಡರ್ ಪ್ರಕ್ರಿಯೆ ಮಾಡಿಕೊಂಡು ರೆಡಿ ಸ್ಥಿತಿಯಲ್ಲಿ ನಾವು ಇರ್ತೀವಿ ಸರ್. ಆಮೇಲೆ ಮೇವಿಂದು ಕೂಡ ಪೂರೈಕೆದಾರರನ್ನ ಗುರುತಿಸಿಕೊಂಡು ಇರ್ತೀವಿ. ಸರ್ಕಾರದ ಆದೇಶ ಬಂದಾಗ ನಮ್ಮ ಕಂದಾಯ ಇಲಾಖೆಯ ಟಾಸ್ಕ್ ಫೋರ್ಸ್ ತಮ್ಮ ಜೊತೆ ಕೆಲಸ ನಿರ್ವಹಿಸ್ತದೆ. ಅಲ್ಲಿವರೆಗೂ ಕೂಡ ತಾವು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಅವರು ಈಗಾಗಲೇ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಇರುವ ಹಣಕಾಸನ್ನ ಮತ್ತು ಇನ್ನಿತರ ಅನುದಾನಗಳನ್ನ ಬಳಸಿಕೊಂಡು ಯಾವುದೇ ಕಾರಣಕ್ಕೂ ಕುಡಿಯುವ ನೀರಿನ ಸಮಸ್ಯೆ ಇಲ್ಲೂ ತಾವೆಲ್ಲರೂ ಕಾಳಜಿ ವಹಿಸಬೇಕು. ಸನ್ಮಾನ್ಯ ಶಾಸಕರು ಏನ್ ನಮ್ಮ ಮೇಲೆ ಭರವಸೆ ಇಟ್ಟಿದ್ದಾರೆ, ಅದನ್ನ ನಾವೆಲ್ಲರೂ ಕೂಡಿ ಬರವನ್ನ ಸರಿಯಾಗಿ ಯಾವುದೇ ದೂರು ಅವರಿಗೆ ತಲುಪದ ಹಾಗೆ ಎಚ್ಚರ ವಹಿಸಿ ಕೆಲಸ ಮಾಡೋಣ ಅಂತ ಹೇಳಿ ಆಶಿಸ್ತಾ ಆ, ಈ.
ನಾವು ಆ, ನಮ್ಮ ಆ, ಏನು ಪಿ ಡಿ ಒಸ್ ಇರ್ಬೋದು ಅಥವಾ ವಿ ಎಸ್ ಇರ್ಬೋದು, ಇಬ್ಬರು ಕೋಆರ್ಡಿನೇಟ್ ಆಗಿ ಕೆಲಸ ಮಾಡಿ ಆ, ಯಾವುದೇ ತೊಂದರೆ ಬರಲಾರ್ದಂಗ ಮತ್ತು ತಮ್ಮ ತಮ್ಮವರೆಗೂ ಸಮಸ್ಯೆ ಬರಲಾರ್ದಂಗೆ ನೋಡ್ಕೊಂಡೇವೆ ಸರ್. ಈ ವರ್ಷ ಅವ್ರ ಪರವಾಗಿ ನಾನು ಭರವಸೆ
मग न्यूज एटीन कितें म्हणटालो हांव.
ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಪಿ ಡಿ ಒಗಳು, ತಲಾಟಿಗಳು, ನೀವೆಲ್ಲ ಎಲ್ಲರೂ ಬಂದಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಅರ್ಪಿಸ್ತೇನೆ.
ಈ ಅನಂತಪುರ ಹೋಬಳಿ ಮತ್ತು Kagwad ಹೋಬಳಿ ವಿಲೇಜ್ ಅಕೌಂಟ್ಸ್ಗಳು ದಯವಿಟ್ಟು ನಮ್ಮ ಆಫೀಸ್ ಹತ್ರ ಬರಬೇಕು. ಎರಡು ಹೋಬಳಿ ಭೇಟಿ ಆಗಬೇಕು.
ಒಂದ್ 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 ರಾಜು ಅಯ್ಯೋ, ಏ ಹುಡುಗನೇ, ಆ ಟ್ಯಾಂಕರ್ ಚಾಲೂ ಮಾಡಿದೇವ್ ನಾನು ಈ ಐನಾಪುರ ರೋಡ್ಗೆ, ಮುಸುಳಿಂದ ಐನಾಪುರ ಒಳಗಿಂದ ಹೋಗುದೆ ಖಾಲಿ ಮಾಡಿಸ್ಲಾಕ. ಅದಕ್ಕೆ ಪೈಪ್ ಲೈನ್ ಮಾಡಿ ನೀರು ಕೊಡ್ಲೆ. ಯಾವಾಗ ಟ್ಯಾಂಕ್ ಆಗಿ ಒಂದು ವರ್ಷ ಆಯ್ತು ಒಬ್ಬ.